Hasan ಜಿಲ್ಲೆಯ ಕದಾಳು ಗ್ರಾಮದಲ್ಲಿ ಒಂದು ದುರ್ಘಟನೆ ನಡೆದಿದೆ. 4 ಮಕ್ಕಳು ಜಲಸಮಾಧಿಯಾಗಿದ್ದಾರೆ. ಕೆರೆಯಲ್ಲಿ ಮೀನು ಹಿಡಿಯೋದಿಕ್ಕೆ ಅಂತಾನೋ ಅಥವಾ ಈಜೋದಿಕ್ಕೆ ಅಂತ ಹೋಗಿದಂತಹ ಮಕ್ಕಳು ನೀರಿನಲ್ಲಿ ಹೋಮವಾಗಿ ಹೋಗಿದ್ದಾರೆ. ಇನ್ನು ಈ ವಿಚಾರವನ್ನ ಹೇಳಬೇಕಾದ್ರೆ, ಅಂದ್ರೆ ಮಾಧ್ಯಮದವರ ಮುಂದೆ ಪ್ರಸ್ತುತಪಡಿಸಬೇಕಾದ್ರೆ, ಆ ಹಾಸನದ ಜಿಲ್ಲಾಧಿಕಾರಿ ವಿ ಸತ್ಯಭಾಮ ಅವರು ಗದ್ಗದಿತರಾಗಿದ್ದಾರೆ. ಮಕ್ಕಳ ಬಗ್ಗೆ ಅವರು ತುಂಬಾ ದುಃಖವನ್ನ ವ್ಯಕ್ತಪಡಿಸಿದ್ದಾರೆ. ಈಗ ರಜೆ ದಿನಗಳು ಇರುವಂತಹ ಕಾರಣದಿಂದಾಗಿ ಮಕ್ಕಳು ಆಟವಾಡೋದಕ್ಕೆ ಅಂತ ಹೊರಗಡೆ ಹೋಗ್ತಾರೆ. ಸೊ ಅಂತವ್ರ ಮೇಲೆ ನಿಗಾವನ್ನ ಇಡಿಸಬೇಕು ಅನ್ನುವಂಥದ್ದು ಈ ಒಂದು ಘಟನೆಯಿಂದ ಗೊತ್ತಾಗುವಂಥದ್ದು. ಬೇಸಿಗೆ ರಜೆಯಲ್ಲಿ ಇಂತಹ ದುರ್ಘಟನೆಗಳು ಸಂಭವಿಸ್ತಾ ಇರ್ತವೆ. ಆದ್ರೆ ಪೋಷಕರು ಮತ್ತು ಪಾಲಕರು ಮಾತ್ರ ಎಚ್ಚೆತ್ತುಕೊಳ್ಳೋದಿಲ್ಲ. ಜಿಲ್ಲೆಯ ಆಲೂರು ತಾಲೂಕಿನ ಕದಾಳು ಅನ್ನುವಂತಹ ಗ್ರಾಮದಲ್ಲಿ, ಮುತ್ತಿಗೆ ಗ್ರಾಮದಲ್ಲಿ ಕೆರೆಯಲ್ಲಿ ಮೀನು ಹಿಡಿಯೋದಕ್ಕೆ ಅಂತ ಹೋದ್ರ ಅಥವಾ ಈಜೋದಕ್ಕೆ ಅಂತ ಹೋದ್ರ ಗೊತ್ತಿಲ್ಲ. ಆದ್ರೆ 13 ವರ್ಷದೊಳಗಿನ 4 ಮಕ್ಕಳು ನೀರು ಪಾಲಾಗಿದ್ದಾರೆ. ಜಲಸಮಾಧಿಯಾದಂತಹ ಬಾಲಕರನ್ನ 13 ವರ್ಷದ ಜೀವನ್, 11 ವರ್ಷದ ಸಾತ್ವಿಕ್, 12 ವರ್ಷದ ವಿಶ್ವ ಮತ್ತು 12 ವರ್ಷದ ಪೃಥ್ವಿ ಎಂದು ಗುರುತಿಸಲಾಗಿದೆ. ದುರ್ಘಟನೆಯ ಬಗ್ಗೆ ಮಾಧ್ಯಮದವರಿಗೆ ಬ್ರೀಫ್ ಮಾಡಿದಂತಹ ಹಾಸನದ ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ಅವರು ಅಕ್ಷರಶಃ ಗದ್ಗದಿತರಾದರು. ಉಕ್ಕಿ ಬರ್ತಾ ಇರುವಂತಹ ದುಃಖವನ್ನ ಅವರು ಬಹಳ ಕಷ್ಟಪಟ್ಟು ತಡೆದಂತಹ ಅವರು ಸಾಧ್ಯವಾದಷ್ಟು ಬೇಗ ಕ್ಯಾಮೆರಾಗಳ ಮುಂದೆಯಿಂದ ಮರೆಯಾಗುವಂತಹ ಪ್ರಯತ್ನ ಮಾಡಿದ್ರು. ಇನ್ನು ಇಂತಹ ದುರ್ಘಟನೆಗಳು ಸಂಭವಿಸಿದಾಗ ದುಃಖವಾಗುತ್ತೆ. ಬೇಸಿಗೆ ರಜಾ ದಿನಗಳಲ್ಲಿ ಮಕ್ಕಳ ಮೋಜು ಮಸ್ತಿಯನ್ನ ಮಾಡ್ತಾರೆ, ಅವರನ್ನ ತಡೆಯೋದಿಕ್ಕಾಗೋದಿಲ್ಲ. ಆದ್ರೆ ಮಕ್ಕಳು ಅವರ ಮೇಲೆ ನಿಗಾ ಇರಿಸಬೇಕು. ದಯವಿಟ್ಟು ಎಲ್ಲರೂ ಕೂಡ ಈ ರೀತಿ ಮಕ್ಕಳ ಕಡೆ ಗಮನ ಹರಿಸಿ ಅಂತ ಅವರು ಮನವಿ ಮಾಡಿಕೊಂಡಿದ್ದಾರೆ. ಮಹಿಳೆ ಮೇಲೆ ಲೈಂಗಿಕ ದೌರ್ಜನ್ಯ ಜೊತೆಗೆ ಅಪಹರಣ ಪ್ರಕರಣದಲ್ಲಿ ಅಂದರ್ ಆಗಿದ್ದಂತಹ HD Revanna 2 ದಿನಗಳ ಹಿಂದಷ್ಟೇ ಬಾಹರ್ ಬಂದಿದ್ದಾರೆ. ಈ ರೀತಿ ಆಚೆ ಬಂದಂತಹ HD Revanna ಅವರಿಗೆ ಒಂದ್ ರೀತಿ ಕಾನ್ಫಿಡೆನ್ಸ್ ಜಾಸ್ತಿ ಆದ ಹಾಗೆ ಕಾಣ್ತಾ ಇದೆ. ತುಂಬಾ ನಗ್ನಗ್ತಾ, ತುಂಬಾ ಸಾಮಾನ್ಯವಾಗಿ ಏನು ಆಗೇ ಇಲ್ಲ ಅನ್ನೋ ರೀತಿಯಲ್ಲಿ ಅವರು ವರ್ತಿಸ್ತಾ ಇದ್ರು. ಇನ್ನು ಇವರ ವರ್ತನೆ ಮಾಧ್ಯಮಗಳ ಕ್ಯಾಮೆರಾ ಕಣ್ಣಿಗೆ ಬಿದ್ದಿದೆ. 2 ದಿನಗಳ ಹಿಂದಷ್ಟೇ ಮಹಿಳೆಯೊಬ್ಬರ ಅಪಹರಣ ಪ್ರಕರಣದಲ್ಲಿ ಜಾಮೀನು ಪಡೆದು ಜೈಲಿಂದ ಹೊರಬಂದಿದ್ದ ಹೊಳೆನರಸೀಪುರ ಶಾಸಕ HD Revanna ಅವರು ಮಹಿಳೆಯ ಮೇಲೆ ಲೈಂಗಿಕ ದೌರ್ಜನ್ಯದ ಬೇರೆ ಪ್ರಕರಣದಲ್ಲಿ ನಿನ್ನೆ ಅವರು ನಗರದ 42ನೇ ACMM Court ಹಾಜರಾಗಬೇಕಿತ್ತು. ಆದ್ರೆ ಅವರನ್ನ ಕೊಂಚ ನಿರಳ ಮಾಡಿದಂತಹ ವಿಚಾರ ಏನಂದ್ರೆ, ಆ ಒಂದು ವಿಚಾರಣೆ ಇವತ್ತು ಮಧ್ಯಾಹ್ನ ವಿಚಾರಣೆಯನ್ನ ನಡೆಸಲಿದೆ. ಇನ್ನು ಅವರಿಗೆ ಮಧ್ಯಂತರ ಜಾಮೀನು ನೀಡಿದೆ. ಇಂದು ಅಂದ್ರೆ ಮೇ 17ರಂದು ಮಧ್ಯಾಹ್ನ ಪುನಃ ಕೋರ್ಟ್ ಮುಂದೆ ಅವರು ಹಾಜರಾಗಬೇಕಾಗತ್ತೆ. ಇನ್ನು ಜಾಮೀನು ಪಡೆದು ಹೊರಗಡೆ ಬಂದಂತಹ ರೇವಣ್ಣ ಮುಖದಲ್ಲಿ ಖುಷಿ ಕಾಣ್ತಾ ಇತ್ತು, ಗೋಚರಿಸ್ತಾ ಇತ್ತು ಮತ್ತು ತಮ್ಮ ಜೊತೆಗಿದ್ದ ಆಪ್ತರೊಂದಿಗೆ ಅವರು ನಗ್ನಗ್ತಾ ಬೆನ್ನು ತಟ್ಟುತ್ತಾ ಸಾಮಾನ್ಯವಾಗಿ ಮಾತನಾಡ್ತಾ ಇದ್ರು. ಇನ್ನು ಜನ ಅವರನ್ನ ಸುತ್ತುವರೆದಿದ್ದಾರೆ. ಇನ್ನು ಅವರ ವಕೀಲರು ಸಹ ಅವರ ಜೊತೆಗಿದ್ರು. ಮಾಧ್ಯಮದವರು ಅವರನ್ನ ಮಾತನಾಡಿಸಬೇಕು ಅಂತ ಪ್ರಯತ್ನ ಪಟ್ಟರು ಕೂಡ ಅದು ಸಾಧ್ಯವಾಗಿಲ್ಲ. ಅಲ್ಲದೆ ಇಲ್ಲಿ ಇನ್ನೊಂದು ಅಂಶ ಏನನ್ನ ಗಮನಿಸಬೇಕು ಅಂತ ಅಂದ್ರೆ HD Kumaraswamy ಮತ್ತು ಅವರ ಮಗ ನಿಖಿಲ್ ಕುಮಾರಸ್ವಾಮಿ ರೇವಣ್ಣ ಅವರಿಂದ ಅಂತರವನ್ನ ಕಾಯ್ದುಕೊಳ್ತಾ ಇದ್ದಾರೆ. ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ಗೇಟ್ ಬಳಿ ಇರುವಂತಹ ಒಂದು ಪಾಳು ಬಿದ್ದ ಮನೆಯಲ್ಲಿ 5 ಅಸ್ಥಿ ಪಂಜರಗಳು ಪತ್ತೆಯಾಗಿದೆ. ಇನ್ನು ಈ ಅಸ್ಥಿಪಂಜರಗಳು ಒಂದೇ ಕುಟುಂಬದವರದ್ದು ಅಂತ ಗೊತ್ತಾಗಿರುವಂತದ್ದು. ಇಲ್ಲಿ FSL ಅಧಿಕಾರಿಗಳು ಭೇಟಿ ಕೊಟ್ಟು, ಅಂದ್ರೆ FSL ತಂಡದವರು ಭೇಟಿ ಕೊಟ್ಟು ಅಲ್ಲಿ ಹಲವಾರು ಸಾಕ್ಷ್ಯಗಳನ್ನ ಕಲೆ ಹಾಕಿದ್ರು. ಅಲ್ಲದೆ ಈ ಅಸ್ಥಿಪಂಜರಗಳು ಯಾರದ್ದು, ಜೊತೆಗೆ ಯಾವ ರೀತಿ ಇವರ ಮರಣ ಆಯ್ತು ಅನ್ನೋದ್ರ ಬಗ್ಗೆ ವರದಿ ಸಹ ತಯಾರನ್ನ ಮಾಡಲಾಗಿದೆ ಅಂತ ಗೊತ್ತಾಗಿದೆ. ನಗರದ ಚಳ್ಳಕೆರೆ ಗೇಟ್ ಸಮೀಪದ ಜೈಲ್ ರಸ್ತೆಯಲ್ಲಿರುವಂತಹ ಪಾಳುಬಿದ್ದ ಜಗನ್ನಾಥ ರೆಡ್ಡಿ ಎಂಬುವವರ ಮನೆಯಲ್ಲಿ 2023ರ ಡಿಸೆಂಬರ್ 28ರಂದು ನಿವೃತ್ತ ಎಂಜಿನಿಯರ್ ಜಗನ್ನಾಥ ರೆಡ್ಡಿ, ಪತ್ನಿ ಪ್ರೇಮಕ್ಕ, ಪುತ್ರಿ ತ್ರಿವೇಣಿ, ಪುತ್ರ ಕೃಷ್ಣಾರೆಡ್ಡಿ ಹಾಗೂ ನರೇಂದ್ರ ರೆಡ್ಡಿ ಎನ್ನುವವರ 5 ಅಸ್ಥಿಪಂಜರ ಪತ್ತೆಯಾಗಿದ್ವು. ಇದೀಗ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ FSL report ಸಹ ಬಂದಿದ್ದು ಚಿತ್ರದುರ್ಗ ಪೊಲೀಸರ ಕೈ ಸೇರಿದೆ. ಇನ್ನು ಈ ವರದಿಯಲ್ಲಿ ಸಾವಿನ ಕುರಿತು ಸತ್ಯಾಂಶ ಬಯಲಾಗಿದೆ. SP ಹೇಳಿದ್ದೇನು ಅಂತ ಇಲ್ಲಿ ಹೇಳ್ತೀವಿ ನೋಡಿ. ಇನ್ನು ಈ ಕುರಿತು ಪತ್ರಿಕಾಗೋಷ್ಠಿಯನ್ನ ನಡೆಸಿ ಮಾತನಾಡಿದ ಚಿತ್ರದುರ್ಗದ SP Dharmender Kumar ಮೀನಾ ಅವರು, 5 ಅಸ್ಥಿಪಂಜರ ಸಿಕ್ಕ ತಕ್ಷಣ ಪೂರ್ತಿ ಮನೆ ಅಸ್ತವ್ಯಸ್ತವಲ್ಲಿತ್ತು. ಕೂಡಲೇ FSL team ಅನ್ನ ಕರೆಸಿ ಸೂಕ್ತ ತನಿಖೆಗೆ ಆದೇಶ ನೀಡಲಾಯಿತು. ತನಿಖಾ ತಂಡ ಹಾಗೂ FSL ತಂಡ ಸೇರಿ ಆ ಮನೆಯಿಂದ ಒಟ್ಟು 71 ಸಾಕ್ಷ್ಯಗಳನ್ನ ಕಲೆ ಹಾಕಿತ್ತು. ಎಲ್ಲ ಸ್ಯಾಂಪಲ್ಗಳನ್ನ ದಾವಣಗೆರೆ, ಬೆಂಗಳೂರು ಲ್ಯಾಬೊರೇಟರಿಗಳಿಗೆ ಕಳುಹಿಸಲಾಗಿತ್ತು. ಇದು ತುಂಬಾ ಸೆನ್ಸಿಬಲ್ ಕೇಸ್ ಆಗಿದ್ದರಿಂದ ರಿಪೋರ್ಟ್ ಬರೋದು ತಡವಾಗಿತ್ತು ಅಂತ ಹೇಳಿದ್ರು.